ಇನ್ನೇನು ಬೇಸಿಗೆ ರಜೆಗಳು ಶುರುವಾಯಿತು. ನೀವೇನಾದರೂ ಟೂರ್ ಹೋಗೋ ಪ್ಲಾನ್ ಮಾಡಿದ್ರೆ ಈ ಸ್ಟೋರಿ ನೋಡಿ. ಮೈಸೂರಿನಲ್ಲಿ ಕೆರೆಗಳಿಗೆ ಹೋಗಲು ನಾವು ಶಿಫಾರಸು ಮಾಡ್ತೀವಿ. ಆ ಕೆರೆಗಳು ಯಾವುವು, ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮೈಸೂರಿನಲ್ಲಿ ಸಾಕಷ್ಟು ಸುಂದರವಾದ ಪ್ರೇಕ್ಷಣೀಯ ಸ್ಥಳಗಳಿವೆ. ಅರಮನೆಯಿಂದ ಹಿಡಿದು ಮನರಂಜನೆಯನ್ನ ಒದಗಿಸುವ ಅಮ್ಯೂಸ್ಮೆಂಟ್ ಪಾರ್ಕ್ನವರೆಗೆ ಎಲ್ಲವೂ ಇದೆ. ಮೈಸೂರಿನಲ್ಲಿ ಕುಟುಂಬದ ಜೊತೆ ವಾರಾಂತ್ಯ ಕಳೆಯಲು ನೀವು ಬಯಸಿದರೆ ಈ ಮೂರು ಕೆರೆ ಅಥವಾ ಸರೋವರಗಳಿಗೆ ನೀವು ಭೇಟಿ ನೀಡಬಹುದು. ಯಾಕಂದ್ರೆ ಈ ಸರೋವರಗಳು ಬಹಳ ಪ್ರಶಾಂತವಾದ ವಾತಾವರಣವನ್ನ ಹೊಂದಿವೆ. ಕರ್ನಾಟಕದ ಅತಿದೊಡ್ಡ ಸರೋವರ karanji kere. ತಂಪಾದ ಕೆರೆಗಳಲ್ಲಿ karanji kere ಕೂಡ ಒಂದಾಗಿದೆ. ಇದು ತನ್ನ ಸುತ್ತಮುತ್ತಲಿನ ಹಚ್ಚ ಹಸಿರಿನ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಈ ಕೆರೆಯು ಸುಮಾರು 90 ಎಕರೆಗಳ ಒಟ್ಟು ವಿಸ್ತೀರ್ಣವನ್ನ ಹೊಂದಿದ್ದು ಕರ್ನಾಟಕದ ಅತಿದೊಡ್ಡ ಸರೋವರ ಎಂಬ ಹೆಗ್ಗಳಿಕೆಯನ್ನ ಪಡೆದಿದೆ. ಅಷ್ಟಕ್ಕೂ ಈ ಕೆರೆ ಇರುವುದು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ. ಮೈಸೂರಿನ ರಾಜರಿಂದ ನಿರ್ಮಿಸಲ್ಪಟ್ಟ ಈ ಕೆರೆಯು ತನ್ನ ರಮಣೀಯ ಸೌಂದರ್ಯದಿಂದಾಗಿ ಮೈಸೂರಿನ ಅತ್ಯುತ್ತಮ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದೆ. ನಗರದ ಗಲಭೆಗಳಿಂದ ದೂರವಿರಲು ಕುಕ್ಕರಹಳ್ಳಿ ಕೆರೆ ಬೆಸ್ಟ್ ಪ್ಲೇಸ್. ಕುಕ್ಕರಹಳ್ಳಿ ಕೆರೆಯು ಮೈಸೂರು ನಗರದ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವ ಸುಂದರ ಕೆರೆಯಾಗಿದೆ. ನೈಸರ್ಗಿಕವಾಗಿ ಈ ಕೆರೆಯು 58 ಹೆಕ್ಟೇರ್ಗಳಷ್ಟು ವಿಸ್ತಾರವಾಗಿ ಹರಡಿಕೊಂಡಿದೆ. ಇನ್ನು ಈ ತೀರವು 5 ಕಿಲೋಮೀಟರ್ಗಳಷ್ಟು ವ್ಯಾಪಿಸಿದೆ. ವಿಸ್ಮಯಕಾರಿ ನೈಸರ್ಗಿಕ ಭೂದೃಶ್ಯದೊಂದಿಗೆ ಸ್ರವಿಸುವ ಈ ಸರೋವರವು ಗಲಭೆಯ ನಗರದಿಂದ ದೂರವಿರಲು ಅತ್ಯುತ್ತಮ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಲಿಂಗಾಂಬುಧಿ ಕೆರೆ ಆವರಣದಲ್ಲಿ ಸಸ್ಯಕಾಶಿ ಚಿಟ್ಟೆ ಉದ್ಯಾನವಿದೆ. ಲಿಂಗಾಂಬುಧಿ ಕೆರೆಯು ಅತ್ಯಂತ ಸುಂದರವಾದ ಸರೋವರ. ಇದು ಅರಮನೆಗಳ ನಗರದಲ್ಲಿ ಹೊಳೆಯುತ್ತಿರುವ ಸಿಹಿ ನೀರಿನ ಸರೋವರವಾಗಿದ್ದು ಶ್ರೀಮಂತ ಜೀವ ವೈವಿಧ್ಯತೆಯ ಹಾಟ್ಸ್ಪಾಟ್ ಆಗಿದೆ. ಪ್ರವಾಸಿಗರ ನೆಚ್ಚಿನ ತಾಣವಾದ ಮೈಸೂರಿಗೆ ಮತ್ತೊಂದು ಪ್ರೇಕ್ಷಣೀಯ ಸ್ಥಳವೊಂದು ಆಕರ್ಷಣೆಗೆ ಸಿದ್ಧವಾಗಿದೆ. ನಗರದ ಪ್ರಮುಖ ಕೆರೆಗಳಲ್ಲಿ ಒಂದಾಗಿರುವ ಲಿಂಗಾಂಬುಧಿ ಕೆರೆ ಆವರಣದಲ್ಲಿ ಅತ್ಯಂತ ದೊಡ್ಡದಾದ ಸಸ್ಯಕಾಶಿ ಚಿಟ್ಟೆ ಉದ್ಯಾನವಿದೆ. 4 ಕೋಟಿ ವೆಚ್ಚದಲ್ಲಿ ಸುಮಾರು 15 ಎಕರೆ ವ್ಯಾಪ್ತಿಯಲ್ಲಿ ಬೊಟಾನಿಕಲ್ ಗಾರ್ಡನ್ ಅನ್ನ ನಿರ್ಮಿಸಲಾಗಿದೆ. ಇದರಲ್ಲಿ 350 ತಳಿಯ ವಿವಿಧ ಸಸ್ಯಗಳಿದ್ದು ದೇಶ ವಿದೇಶದ ಗಿಡಗಳು ಇದರಲ್ಲಿ ಒಳಗೊಂಡಿದೆ. 25ಕ್ಕೂ ಹೆಚ್ಚು ಫಿಕಸ್ ಮರಗಳು, ಔಷಧೀಯ ಸುಗಂಧ ಸಸ್ಯವನ, ಗುಲಾಬಿ, ಟೋಪಿಯರಿ ಬ್ಲ್ಯಾಕ್, ಕಾಡಿನ ಬಂಡೆಗಳಿಂದ ನಿರ್ಮಿಸಿದ ರಾಕರಿ, ಹಣ್ಣಿನ ಮರಗಳು, ಸ್ಥಳೀಯ ಪ್ರಭೇದದ ಎರಡು ಅಧಿಕ ಸಸ್ಯಗಳಿವೆ. ವಿವಿಧ ಪ್ರಭೇದದ ಸಸ್ಯಗಳು ಈಗಾಗಲೇ ಆಳೆತ್ತರಕ್ಕೆ ಬೆಳೆದು ನಿಂತಿದ್ದು, ಹೂವಿನ ಗಿಡಗಳು ನಳನಳಿಸುತ್ತಿವೆ. ಪಕ್ಷಿಗಳ ಜೊತೆಗೆ ಚಿಟ್ಟೆಗಳಿಗೂ ಆವಾಸ ಸ್ಥಾನವಾಗಲಿದೆ. ಇದನ್ನ ಮನಗಂಡು ಚಿಟ್ಟೆ ಉದ್ಯಾನ ನಿರ್ಮಿಸಲಾಗಿದ್ದು, ವಿವಿಧ ನಮೂನೆಯ ಚಿಟ್ಟೆಗಳ ಆವಾಸ ಸ್ಥಾನವಾಗಲಿದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.